Kolarದಲ್ಲಿ ಮತ್ತೊಮ್ಮೆ ಅಕ್ರಮ ಗಣಿಗಾರಿಕೆ ಆರೋಪ ಕೇಳಿಬಂದಿದೆ. ಗಣಿಗಾರಿಕೆಗೆ ಸಹಕಾರವಾಗಲು ರಾತ್ರೋರಾತ್ರಿ ಕೆರೆಗಳನ್ನೇ ಮುಚ್ಚಿ ರಸ್ತೆ ಮಾಡಿರುವುದು ಬೆಳಕಿಗೆ ಬಂದಿದ್ದು, ಈ ಎಲ್ಲ ಆರೋಪಗಳ ಕುರಿತು ಖುದ್ದು ಪರಿಶೀಲನೆ ನಡೆಸಿದ ಉಪಲೋಕಾಯುಕ್ತ ವೀರಪ್ಪ ಅವರು ಗಣಿ ಇಲಾಖೆ ಅಧಿಕಾರಿಗಳಿಗೆ ಚಾಟಿ ಬೀಸಿದ್ದಾರೆ. ಹೀಗೆ ನೂರಾರು ಅಡಿಗಳ ಆಳದಲ್ಲಿಯೂ ಗಣಿಗಾರಿಕೆ ನಡೆಸಿರುವ ದೃಶ್ಯಗಳು, ಕೆರೆಗಳಲ್ಲಿ ರಸ್ತೆ ನಿರ್ಮಾಣ ಮಾಡಿರುವ ಗಣಿ ದಣಿಗಳು, ಬಿರು ಬಿಸಿಲನ್ನ ಲೆಕ್ಕಿಸದೆ ಸ್ಥಳ ಪರಿಶೀಲನೆ ನಡೆಸುತ್ತಿರುವ ಉಪಲೋಕಾಯುಕ್ತರು, ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಮಾಕಾರಹಳ್ಳಿ ಹಾಗೂ ಕೊಮ್ಮನಹಳ್ಳಿ ಗ್ರಾಮದಲ್ಲಿ. ಈ ಪ್ರದೇಶದಲ್ಲಿ ಅತಿ ಹೆಚ್ಚು ಕಲ್ಲು ಗಣಿಗಾರಿಕೆ ನಡೆಯುತ್ತೆ. ಆಂಧ್ರ, ದೆಹಲಿಯ ಕೆಲ ಸಾಹುಕಾರರು ಇಲ್ಲಿ ಗಣಿಗಾರಿಕೆಯನ್ನ ನಡೆಸುತ್ತಿದ್ದಾರೆ. ಸುಮಾರು 30ಕ್ಕೂ ಹೆಚ್ಚು ಕ್ರಷರ್ಗಳು ಇಲ್ಲಿವೆ. ಈ ನಿಟ್ಟಿನಲ್ಲಿ ಬೆಟ್ಟ ಗುಡ್ಡಗಳನ್ನ ಬಗೆಯುತ್ತಿರೋ ಗಣಿ ಮಾಲೀಕರ ಅಟ್ಟಹಾಸಕ್ಕೆ ಎಂದು ಉಪಲೋಕಾಯುಕ್ತ ವೀರಪ್ಪ ಅವರು ಖಡಕ್ ಎಂಟ್ರಿ ಕೊಟ್ಟಿದ್ದಾರೆ. ಹೆಸರಿಗೆ ಗುತ್ತಿಗೆ ಪಡೆದು ಮನಸೋ ಇಚ್ಛೆ ಕಲ್ಲು ಗಣಿಗಾರಿಕೆ ನಡೆಸುತ್ತಿರುವ ಗಣಿ ದನಿಗಳಿಗೆ ಹಾಗೂ ಮಾಲೀಕರಿಗೆ ಸಾಥ್ ನೀಡ್ತಾ ಇರುವಂತಹ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ್ದಾರೆ. ಯಾರೊಬ್ಬರು ತಮ್ಮ ಗಣಿ ಗುತ್ತಿಗೆ ಪ್ರದೇಶದಲ್ಲಿ ಮುಳ್ಳು ತಂತಿ ಹಾಕಿಲ್ಲ, ಗಣಿಗಾರಿಕೆ ವೇಳೆ ಧೂಳು ಬಾರದಂತೆ ತಾತ್ಕಾಲಿಕ ತಡೆ ನಿರ್ಮಾಣ ಮಾಡಿಲ್ಲ, ಮನಸೋ ಇಚ್ಛೆ ಗಣಿ ಪ್ರದೇಶದ ಆಳಕ್ಕೆ ಕಲ್ಲುಗುಂಡಿ ತೆಗೆಯಲಾಗಿದೆ. ಅದೆಲ್ಲದಕ್ಕೂ ಮುಖ್ಯವಾಗಿ ಗ್ರಾಮಗಳ ಬಳಿ ದನ, ಕುರಿ, ಮೇಕೆ ಮೇಯಲು ಇದ್ದ ಗೋಮಾಳಗಳನ್ನ ನುಂಗಿ ಹಾಕಿದ್ದಾರೆ. ಇದರ ಜೊತೆಗೆ ಗ್ರಾಮದ ನೀರಿನ ಆಗರಗಳಾದ ಕೆರೆಗಳಲ್ಲಿ ಯಾವುದೇ ಅನುಮತಿ ಪಡೆಯದೆ ಟಿಪ್ಪರ್ ಲಾರಿಗಳು ಓಡಾಡಲು ರಸ್ತೆ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇದೆಲ್ಲವನ್ನ ಕಂಡ ಉಪಲೋಕಾಯುಕ್ತ ವೀರಪ್ಪ ಅವರು ಮಾಲೂರು ತಹಶೀಲ್ದಾರ್ ರೂಪಾ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಕೆಂಡ ಕಾರಿದ್ರು. ಮಾಲೂರು ತಾಲೂಕಿನ ಮಾಕಾರಹಳ್ಳಿ ಹಾಗೂ ಕೊಮ್ಮನಹಳ್ಳಿ ಗ್ರಾಮದ ಕೆರೆಯಲ್ಲಿ ಅಕ್ರಮವಾಗಿ ಕೆರೆ ನಿರ್ಮಾಣ ಮಾಡಿದ್ದು ಕೂಡಲೇ ಅದನ್ನ ತೆರವು ಮಾಡುವಂತೆ ಸೂಚನೆ ನೀಡಿದ್ದಾರೆ. ಅಲ್ಲದೆ ಗಣಿ ಪ್ರದೇಶದ ನಿಯಮ ಪಾಲನೆ ಮಾಡುವವರೆಗೂ ಯಾವುದೇ ಗಣಿಗಾರಿಕೆ ನಡೆಸಲು ಅವಕಾಶ ನೀಡದಂತೆ ಸೂಚಿಸಿದ್ದಾರೆ.
ಮ್ಯಾಕ್ಸಿಮಮ್ ಕಂಪ್ಲೇಂಟ್ಸ್ ಬಂತು. ಇಲ್ಲಿ ಕ್ವಾರಿಯಲ್ಲಿ 1 ಎಕರೆ ತೊಗೊಂಡು 5 ಎಕರೆ 10 ಎಕರೆ ಮಾಡ್ತಾರೆ ಅಂತ ಸುದ್ದಿ ಬಂತು. ಕ್ವಾರಿ, ಆಮೇಲೆ ನಮ್ಮ ಸ್ಯಾಂಡು ಎಲ್ಲ ಇಲ್ಲಿ ಮಾಲೂರು ಟೇಕಲಲ್ಲಿ ಹೆಚ್ಚಾಗಿ ನಡೀತಾ ಇದೆ ಅಂತ ಬಂತು. ಆ ಬ್ಲಾಸ್ಟಿಂಗು ಅದು ಇದು ನಡೀತಾ ಇದೆ ಅಂತ ಸುಮಾರು ರೆಸಿಡೆನ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ಈ ಗೋಮಾಳ ಜಮೀನೆಲ್ಲ ಒತ್ತುವರಿ ಆಗಿ ದನಗಳಿಗೆ ಇವಾಗ ನೀರು ಇಲ್ಲ ಹೋಯ್ತು, ಮೇವು ಇಲ್ಲದೆ ಹೋಗ್ತಾ ಇದೆ, ಭಾರಿ ಕಷ್ಟ ಅಂತೇಳಿ ಬಂದಾಗ ಅದನ್ನು ಕೆರೆಗಳು ಒತ್ತುವರಿ, ಫಾರೆಸ್ಟ್ ಒತ್ತುವರಿ ಅಂತೆಲ್ಲ ಹೇಳಿ ಮೆಸೇಜ್ ಬಂದಾಗ ನೋಡೋಣ ಅಂತ ಬಂದಾಗ ಇಲ್ಲಿ ನಾನು ನೋಡಿದಾಗ, though I belongs to this district, ನನ್ನ ಊರಿದು ಕೋಲಾರ ಜಿಲ್ಲೆ, ನನ್ನ ಪುಣ್ಯಭೂಮಿ ಅಂತ ನಾನು ಬಂದೆ. ಪುಣ್ಯಭೂಮಿ ಅಂದರೆ ನೋವಾಗುತ್ತೆ ನನಗೆ, ಕಣ್ಣೀರು ಬರ್ತದೆ. 200 ಅಡಿ 300 ಅಡಿ ಹೋಗ್ಬಿಟ್ಟಿದ್ದು ಕಲ್ಲುಗಳು ತೆಗೆದಿದ್ದಾರೆ. ಅಲ್ಲಿ ಒಂದು ಕೆರೆ ರೋಡಲ್ಲೇ ಮಧ್ಯದಲ್ಲಿ ರೋಡ್ ಹಾಕಿದ್ದಾರೆ, ಕೆರೆ ಮಧ್ಯದಲ್ಲಿ ನಮ್ಮ ತಹಸೀಲ್ದಾರಲ್ಲಿ ಇದ್ದಾರೆ. ಇಲ್ಲೊಂದು ಕೆರೆ ನೋಡಿದೆ, ಅಲ್ಲೂ ಇದಾಗಿದೆ.
ಮಾಡಲಿ ಅವರು, ಗಣಿ ಓನರ್ಸು, ಕ್ರಷ್ ಓನರ್ಸು ಯಾರ್ಯಾರು ಏನು ಮಾಡ್ತಾರೋ ಕಾನೂನುಬದ್ಧವಾಗಿ ಮಾಡಲಿ. ಗೌರ್ಮೆಂಟಿಂದ ಪರ್ಮಿಷನ್ ಕೊಟ್ಟರೆ ಕಾನೂನುಬದ್ಧವಾಗಿ ಮಾಡಿದ್ರೆ ನಮ್ಮ ಅಭ್ಯಂತರ ಇಲ್ಲ. ಗೌರ್ಮೆಂಟ್ಗಳೇ ಬಂದು ಕೊಡ್ತಾ ಇದ್ದಾಗ ನಾವೇನು ಮಾಡೋಕ್ಕಾಗತ್ತೆ, ನೀವೇನು ಮಾಡೋಕ್ಕಾಗಲ್ಲ. ಆದರೆ 1 ಎಕರೆ 2 ಎಕರೆ ಅಂತ ಪರ್ಮಿಷನ್ ತಗೊಂಡು ಇವರು 4 ಎಕರೆ 10 ಎಕರೆ 15 ಎಕರೆ ಹೊಡೆದ್ರೆ ತಪ್ಪು, ಅಕ್ಷಮ ಅಪರಾಧ. ಆಮೇಲೆ ಎಲ್ಲ ನಾವು ಈ ಕ್ವಾರಿಗಳು ನೋಡ್ಕೊಂಬಂದ್ವಿ, ಕ್ರಷು ಕ್ವಾರಿಗಳೆಲ್ಲ ಕಂಪಲ್ಸರಿ ಅವರು ಒಂದು ಕಾಂಪೌಂಡ್ ಹಾಕ್ಕೋಬೇಕು, ಫೆನ್ಸಿಂಗ್ ಹಾಕ್ಕೋಬೇಕು. ಆ್ಯಕ್ಚುಲಾಗಿ ಅವರು ಸೀಟು ಬರುತ್ತೆ, ಸುತ್ತು ಸೀಟ್ ಹಾಕಿ ಕಟ್ಟಬೇಕು. ಅದಿಲ್ಲ ಅಂದರೆ ಫೆನ್ಸ್ ಆದರೂ ಇರಬೇಕು, ಫೆನ್ಸ್ ಇರಬೇಕು, ಅಂದರೆ ಕಂಬಿ ಸುತ್ತಬೇಕು. ಸುತ್ತು ಒಂದು ಗೇಟ್ ಇಟ್ಕೊಂಡು ಆ ಒಳಗಡೆ ಅವ್ರ ಕೆಲಸ ವಿತಿನ್ there boundary ಕೆಲಸ ಮಾಡ್ಕೋಬೇಕು. ಇಲ್ಲಿ ಹೋದಾಗ ನಮ್ಗೆ ಯಾವುದು ಫೆನ್ಸು ಕಾಣಲಿಲ್ಲ. ಬರೀ 200 ಅಡಿ 300 ಅಡಿ ಆ ಭೂಮಿ ನಾವು ಭೂತಾಯಿನ ಅಗದು ಬಿಟ್ಟಿದ್ದೀವಿ. ಆ ಥರ ಒಂದು ಕಾಣಿಸ್ಬಿಟ್ರೆ ಯಾವುದು ನಮಗೆ ವಿತಿನ್ the ಲಿಮಿಟಲ್ಲಿ ಕಾಣ್ತಾ ಇಲ್ಲ. ನಾನು DMG ಅವರು, ನಮ್ಮ ಮಾಲೂರು ತಹಸೀಲ್ದಾರು ಅವ್ರ ಮೇಲೆ ಕೆರೆ ಒತ್ತುವರಾಗಿದ್ದೆ, ಎಲ್ಲರ ಮೇಲೂ ಸ್ವಯಂಕೃತವಾದ ಒಂದು ಸುಮೋಟೋ ಕೇಸನ್ನು ನಾನು ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ರಿಜಿಸ್ಟರ್ ಮಾಡಿ ಸ್ಯಾಟಿಸ್ಫೈ ಆಗದೇ ಇದ್ದರೆ ನಾನು ಬಿಡಲ್ಲ, I will take action. ಅವ್ರವ್ರ ಲಿಮಿಟ್ ಅವ್ರು ಮಾಡ್ಕೊಳ್ಳಿ, ಅವರು ಬದುಕಬೇಕು ಅಂದ್ರೆ ಬದುಕಲಿ, ಬೇರೆಯವ್ರ ಹೊಟ್ಟೆಗೆ ಒಡೆದು ಬದುಕೋದು ಬದುಕಲ್ಲ ಅಂತ ನಾನು ಹೇಳ್ತೀನಿ. ಯಾವ್ಯಾವ ನಾನು ಇನ್ಸ್ಪೆಕ್ಟ್ ಮಾಡೋದು ಅಲ್ಲದೆ ಎಲ್ಲ ಲಿಸ್ಟ್ ತರಿಸ್ಕೊತೀನಿ, ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತೀನಿ. ಅಧಿಕಾರಿಗಳು ಅವರ ದಪ್ಪ ಚರ್ಮ, ಎಮ್ಮೆ ಚರ್ಮ ಇದ್ದರೆ ಆ ಚರ್ಮ ಸ್ವಲ್ಪ ಸರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನಾನು ಅವರು ಯಾರ ಅಧಿಕಾರಿ ಮುಲಾಜೆ ನೋಡೋದಿಲ್ಲ. ಲೋಕಾಯುಕ್ತ ಇನ್ಸ್ಟಿಟ್ಯೂಷನ್ ಇಂಡಿಪೆಂಡೆಂಟ್ ಇನ್ಸ್ಟಿಟ್ಯೂಷನ್ನು, ಯಾವ ದಾಕ್ಷಿಣ್ಯಕ್ಕೂ ಯಾವನಿಗೂ ಬಗ್ಗೋದಿಲ್ಲ. ನಾನು ಬಂದಿದ್ದು ಧರ್ಮ ಸಂಸ್ಥಾಪನೆ ಮಾಡೋಕ್ಕೆ ಅಂತ. ಆ ಧರ್ಮ ಸಂಸ್ಥಾಪನೆ ಮಾಡೋ ಇದರಲ್ಲಿ ಯಾವ ಭ್ರಷ್ಟರು ಬಂದರೂ ಬಿಡೋದಿಲ್ಲ. ಅದೊಂದು ಹಠ ಇಟ್ಕೊಂಡ್ಬಿಟ್ಟಿದ್ದೀನಿ. ನಾವು ಎಷ್ಟು ದಿವಸ ಇರ್ತೀವೋ ಅಷ್ಟು ದಿವಸ ಆ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೀವು ಜನಗಳು ಸಹಕಾರ ಮಾಡಬೇಕು. ನಮ್ಮ ಇವ್ರು ಯಾರು ಓನರ್ಗಳು ಪರ್ಮಿಷನ್ ಕೊಟ್ಟಿದ್ದಾರೆ ಅವರು ಅವ್ರ ಲಿಮಿಟ್ ಇದ್ದರೆ ನಾವೇನು ಮಾಡೋಕ್ಕಾಗಲ್ಲ. ಪರ್ಮಿಷನ್ ತೊಗೊಂಡು ಕಾನೂನುಬದ್ಧವಾಗಿ ಮಾಡ್ಕೊಳ್ಳಿ. ಎಲ್ಲೋ ಒಂದು ಕಡೆ ನಾನು ನೋವಿನಿಂದ ಹೇಳ್ತೀನಿ, ನಮ್ಮ ಅಧಿಕಾರಿಗಳು ತಮ್ಮ ತಮ್ಮ ಕೆಲಸ ನಿಷ್ಠೆಯಿಂದ ಮಾಡ್ತಾ ಇಲ್ಲ ಅಂತ. ಸಂಬಳ ತಗೊತಾರೆ, ರಾತ್ರಿ ಸಂಬಳ ನನಗೆ ಹೆಂಗೆ ಬಂತು ಯೋಚನೆ ಮಾಡಲ್ಲ. ಸಂಬಳದ ಜೊತೆಗೆ ಬೇರೆ ಏನೇನೋ ಬರುತ್ತೆ ಅಂತ ಸುದ್ದಿ ಇದೆ, ನನಗೆ ಗೊತ್ತಿಲ್ಲ. ಆಮೇಲೆ ನೋಡೋಣ, ಅದೆಲ್ಲ ಬಂದ ಮೇಲೆ ಎನ್ಕ್ವೈರಿ ಆದಮೇಲೆ ಗೊತ್ತಾಗುತ್ತೆ. Ultimate they are answerable each and every paisa. ಅವ್ರು ಏನು ಸಂಬಳ ಬರುತ್ತೋ ಆನ್ಸರ್ ಮಾಡಬೇಕು.
ಇನ್ನು ಕಳೆದೊಂದು ತಿಂಗಳಲ್ಲಿ ನಾಲ್ಕನೇ ಬಾರಿ kolar ಜಿಲ್ಲೆಗೆ ಭೇಟಿ ನೀಡಿರುವ ಉಪಲೋಕಾಯುಕ್ತ ವೀರಪ್ಪ ಅವರು ಅಧಿಕಾರಿಗಳ ಅಕ್ರಮ ಕಂಡು ಬೇಸತ್ತಿದ್ದಾರೆ. ಅಲ್ಲದೆ ಅವರಿಗೆ ಅಕ್ರಮಕ್ಕೆ ಕುಮ್ಮಕ್ಕು ನೀಡಿರುವ ಸುಮಾರು 45ಕ್ಕೂ ಹೆಚ್ಚು ಅಧಿಕಾರಿಗಳ ವಿರುದ್ಧ ಸುಮೋಟೋ ಪ್ರಕರಣ ದಾಖಲು ಮಾಡಿ ತನಿಖೆ ನಡೆಸ್ತಾ ಇದ್ದಾರೆ. ಮೊದಲ ಬಾರಿಗೆ ಕಲ್ಲು ಗಣಿಗಾರಿಕೆ ಪ್ರದೇಶಕ್ಕೆ ಭೇಟಿ ನೀಡಿ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಕಂಡು ಸಿಟ್ಟನ್ನ ಹೊರಹಾಕಿದ್ದಾರೆ.
ಕೊಮ್ಮನಹಳ್ಳಿ ಮಾಕಾರಹಳ್ಳಿ ಗ್ರಾಮದ ಗಣಿ ಗುತ್ತಿಗೆ ಪಡೆದ ಕ್ರಷರ್ ಬಳಿ ಸರ್ವೆ ಇಲಾಖೆ ಅಧಿಕಾರಿಗಳೊಟ್ಟಿಗೆ ಲೀಸ್ ಪಡೆದ ಸ್ಥಳವನ್ನು ಪರಿಶೀಲನೆ ನಡೆಸಿದರು. ಕೂಡಲೇ ಅಕ್ರಮಗಳನ್ನು ಸರಿ ಮಾಡುವಂತೆ ನಿರ್ದೇಶನ ಮಾಡಿದ್ದಾರೆ. ಇನ್ನು ಕೂಡಲೇ ಕೊಮ್ಮನಹಳ್ಳಿ ಮತ್ತು ಮಾಕಾರಹಳ್ಳಿ ಕೆರೆಯಲ್ಲಿ ನಿರ್ಮಾಣ ಮಾಡಿರುವ ಅಕ್ರಮ ರಸ್ತೆಗಳನ್ನು ತೆರವಿಗೆ ಸೂಚಿಸಿದ್ದಾರೆ. ಕೊಮ್ಮನಹಳ್ಳಿ ಗ್ರಾಮದಲ್ಲಿನ ಮಾಲೂರು ಶಾಸಕ ಕೆವೈ ನಂಜೇಗೌಡ ಅವರ ಆಪ್ತರ ಕ್ರಷರ್ ಹಾಗೂ ಕಲ್ಲು ಕ್ವಾರಿಗಳಿಗೂ ಶಾಕ್ ನೀಡಿದ ಉಪಲೋಕಾಯುಕ್ತ ವೀರಪ್ಪ ಅವರು, ನಿಗದಿಗಿಂತಲೂ ಹೆಚ್ಚು ಆಳದಲ್ಲಿ ಗಣಿಗಾರಿಕೆ ನಡೆಸಿದ್ರು kolarದ ಗಣಿ ಇಲಾಖೆ ಅಧಿಕಾರಿಗಳು ತೆಪ್ಪಗೆ ಕುಳಿತಿದ್ದಾರೆ. ಜೊತೆಗೆ ಎಷ್ಟು ಆಳಕ್ಕೆ ಗಣಿಗಾರಿಕೆ ನಡೆಸಬಹುದು ಎಂಬುದು ಮಾಹಿತಿಯನ್ನ ನೀಡ್ತಿಲ್ಲ ಅಂತ ಕೆಂಡಾಮಂಡಲವಾದರು. ಈ ವೇಳೆ ಮಾತನಾಡಿದ ತಹಶೀಲ್ದಾರ್ ರೂಪಾ ಅವರು, ಕೆರೆ ಮುಚ್ಚಿ ರಸ್ತೆ ಮಾಡಿರುವ ಕುರಿತು ಕ್ರಮ ಕೈಗೊಳ್ಳದಾಗಿ ಹೇಳಿದ್ದಾರೆ. ಆದರೆ ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಮಾಲೂರು ಗಣಿ ಮಾಲೀಕರ ಸಂಘದ ಅಧ್ಯಕ್ಷರು, ನಾವು ಎಲ್ಲೂ ಅಕ್ರಮ ಗಣಿಗಾರಿಕೆ ನಡೆಸಿಲ್ಲ, ಕೆರೆಯನ್ನ ಮುಚ್ಚಿಲ್ಲ ಎಂದಿದ್ದಾರೆ.
ಏನು ಒಂದು ಕ್ವಾರಿಗೆ 4 ಕಡೆನೋ 5 ಕಡೆನೋ ಫಿಲ್ಲರ್ ಬರುತ್ತೆ, ಬಾಂಧುಗಳು. ಆ ಬಾಂಧುಗಳೆಲ್ಲನೂ ಇಟ್ಕೊಂಡಿದ್ದೀವಿ. ಅದ್ರ ಪ್ರಕಾರ ಫೆನ್ಸಿಂಗು ಕೆಲವು ಕ್ವಾರಿಗಳಲ್ಲಿ ಇರಲಿಲ್ಲ, ಅವರು ಹೇಳ್ಬಿಟ್ಟು ಹೋಗಿದ್ದಾರೆ ಫೆನ್ಸಿಂಗ್ನ ಯಾವ ಕ್ವಾರಿಯಲ್ಲಿ ಇಲ್ಲೋ ಅದಕ್ಕೆ ಹಾಕ್ಸೋರು ಕೆಲಸ ಮಾಡಬಾರ್ದು ಅಂತ ಮೈನ್ಸ್ ಅಂಡ್ ಜಿಎಲ್ಸಿಗೆ ಹೇಳ್ಬಿಟ್ಟು ಹೋಗಿದ್ದಾರೆ. ಆ ಪ್ರಕಾರ ನಾನು ಜವಾಬ್ದಾರಿ ತಗೊಂಡು ಎಲ್ಲ ಕ್ವಾರಿಗಳು ವಿಸಿಟ್ ಮಾಡಿ ಯಾರು ಫೆನ್ಸಿಂಗು ಕಿತ್ತೋಗಿದೆ, ಏನು ಆಗದೇ ಇರೋ ಯಾವ ಇಲ್ಲ ಎಲ್ಲ ಹಾಕಿದ್ದಾರೆ, ಕಿತ್ತೋಗಿರ್ತವೆ. ಕಿತ್ತೋಗಿರೋವನ್ನ ನಾನು ಹಾಕ್ಸಿ ಫೋಟೋಸ್ ತೆಗೆಸಿ ಆಫೀಸ್ ಸಬ್ಮಿಟ್ ಮಾಡ್ತೀವಿ ಸರ್. ಆಳ 6 ಮೀಟ್ರು ನಮ್ಮ ಡಿಸ್ಟಿಕ್ ಆಫೀಸ್ಗೆ ಪರ್ಮಿಷನ್ ಇದೆ. DGMS ಅಂತ ನಾವು ತಗೊತೀವಿ. ಬೆಂಗಳೂರಲ್ಲಿ ಇಡೀ 4-5 ಸ್ಟೇಟ್ಗೆ ಬೆಂಗಳೂರಲ್ಲಿ ಹೆಡ್ ಆಫೀಸ್ ಇದೆ DGMS ಅಂತ. ಅಲ್ಲಿ ನಾವು ಪರ್ಮಿಷನ್ ತಗೊತೀವಿ. ಅಲ್ಲಿ ಪರ್ಮಿಷನ್ ಹೆಂಗೆ ಅಂದರೆ ಸರ್, ಉದಾಹರಣೆಗೆ 10 ಎಕರೆ ಕ್ವಾರಿ ಇರುತ್ತೆ, 8-8 ಮೀಟ್ರ್ ಒಂದೊಂದು ಬೆನ್ಸು, 8-8 ಮೀಟ್ರ್ ಒಂದೊಂದು ಬೆನ್ಸು, ಅದಕ್ಕೇನು ಲಿಮಿಟ್ ಇಲ್ಲ ಸರ್. ಒಂದು 8 ಮೀಟ್ರ್ ಒಂದು ಬೆಂಚ್ ಮಾಡ್ಕೊಳ್ಳೋದು, ಮತ್ತು ಏನು ಅದನ್ನು ಖಾಲಿ ಬಿಟ್ಟು 8 ಮೀಟ್ರ್ ಒಂದು ಬೆಂಚ್ ಮಾಡ್ಕೊಳ್ಳೋದು, 8-8 ಮೀಟ್ರ್ ನಾವು ಮಾಡಿಕೊಂಡು ನಮ್ಗೆ ಎಲ್ಲಿವರೆಗೂ ಮಾಡ್ಕೊಳ್ಳೋಕೆ ಲಾರಿ ಎಲ್ಲಿ ಸುತ್ತ ಆಗುತ್ತೋ ಅಲ್ಲಿವರೆಗೂ ಹೋಗ್ಬೋದು. ಇಷ್ಟೇ ಮೀಟ್ರ್ ಮಾಡಿ ಅಂತ DGMS ಕೊಡಲ್ಲ. ಬಟ್ ಮೇಲೆ ನಕಾಸಲ್ಲಿ ಇವತ್ತು ನೋಡಿ ಈ ದಾರಿ ಇದರಲ್ಲೇ ಇದೆ ಅಂದರು. ಸಾಹೇಬ್ರು ಏನು ಹೇಳಿದರು, ಒಂದು ಅಂಚಲ್ಲಿ ಮಾಡ್ಕೊಳ್ರಿ, ಲಾಸ್ಟಲ್ಲಿ ಸೆಂಟ್ರ್ ಕೆರೆಯಲ್ಲಿ ತೆರವುಗೊಳಿಸಿ ಅಂಚಲ್ಲಿ ಮಾಡ್ಕೊಳ್ರಿ ಅಂತ ತಹಸೀಲ್ದಾರ್ ಅವ್ರಿಗೆ ಹೇಳ್ಬಿಟ್ಟು ಹೋದರು. ಅದನ್ನು ತೆಗೆಸಿ ಒಂದು ಲಾಸ್ಟಿಗೆ ಮಾಡಿಸ್ತೀವಿ ಸರ್.
ಒಟ್ಟಾರೆ kolar ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ನಡೆಯುತ್ತಿರುವ ಅಕ್ರಮ ಗಣಿಗಾರಿಕೆ ಕಂಡು ಆತಂಕ ಹಾಗೂ ಆಘಾತ ವ್ಯಕ್ತಪಡಿಸಿರುವ ಉಪಲೋಕಾಯುಕ್ತರು, ಗಣಿಗಾರಿಕೆ ಹೆಸರಲ್ಲಿ ಪ್ರಕೃತಿಯನ್ನ ಬಗೆದು ತಿನ್ನಲಾಗ್ತಾ ಇದೆ. ಕನಿಷ್ಠ ನಿಯಮಗಳನ್ನಾದರೂ ಪಾಲಿಸಿ ಗಣಿಗಾರಿಕೆ ಮಾಡಿ ಅಕ್ರಮಗಳಿಗೆ ಕಡಿವಾಣ ಹಾಕುವಂತೆ ಅಧಿಕಾರಿಗಳಿಗೆ ಹಾಗೂ ಗಣಿ ಮಾಲೀಕರಿಗೆ ಪಾಠ ಎಳೆದು ಈ ಸೂಚನೆಗಳು ಇನ್ಮುಂದೆ ಎಷ್ಟರ ಮಟ್ಟಿಗೆ ಪಾಲನೆ ಆಗ್ತದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.